ನಮಸ್ಕಾರ ರೀ, welcome back to my channel. ಹೆಂಗದಿರಿ ಎಲ್ಲರೂ? ಆರಾಮದಿರಿ ಅಂತ ಅನ್ಕೋತೀನಿ. ಸೊ ನಮ್ಮ ಇವತ್ತಿನ ದಿನಚರಿ ಚಾಲೂ ಆಗೈತೆ ನೋಡ್ರಿ. ಬೊಗಣ್ಯಾಗ ಎಷ್ಟು ದಿನ ಆಗೈತೆ ರೀ, ಮೊನ್ನೆ ಒಂದು ಸ್ವಲ್ಪ ಸಂಡ್ಗಿ ಮಾಡಿ ಉಳ್ದಿದ್ದು ಇನ್ನೊಂದು 2 ದಿನ ಬಿಟ್ಟು ಮಾಡ್ಬೇಕಂತ ಅಂದ್ಕೊಂಡೆ ಸಂಡ್ಗಿನ. ಏನಾಯ್ತಪ್ಪ ಅಂದ್ರೆ ಆರೋಗ್ಯದೊಳಗೆ ಸಮಸ್ಯೆ ಆಗ್ಬಿಡ್ತು, ನಿಮ್ಗೆ ಗೊತ್ತು. ಹಂಗಂತೇಳಿ ಹಾಗೆ ಉಳ್ದವು. ಭಾಳ ದಿನ ಇಟ್ರೆ ಅವು ಈಗ ಆಲ್ರೆಡಿ ಹೆಂಗಾಗ್ಯಾವ ನೋಡ್ರಿ, 6ರಿಂದ 7 ದಿನ ಇಟ್ಟಿನಿ. ಸೊ ಇಲ್ಲೇ ಹಿಟ್ಟು ಆದಂಗೆ ಆಗ್ಬಿಟ್ಟವು ನೋಡ್ರಿ. ಈ ಥರ ಮಾಡಿದ್ರೆ ಇಲ್ಲೇ ಪೇಸ್ಟ್ ಆದಂಗೆ ಆಕತ್ತದ. ಸೊ ಹಂಗಂತೇಳಿ ಮತ್ತು ಇದನ್ನು ಈಗ ಸಂಡ್ಗಿ ಗಿಂಡ್ಗಿ ಮಾಡುವಷ್ಟು ಪೇಷನ್ಸು ನಮಗಿಲ್ಲ. ಯಾವ್ದಾರ ಆಗಲಕ್ಕ ಅನ್ನದಗಳು ವೇಸ್ಟ್ ಮಾಡ್ಬಾರ್ದು ಅಂತ ಹೇಳ್ತಾರೆ. ಹಾಗಾಗಿ ಈಗ 2 ಜಾರ್ ಮಿಕ್ಸಿ ಮಾಡ್ಕೊಂಡೀನಿ ರೀ. ಇನ್ನೊಂದು 1.5 ಗ್ಲಾಸ್ನಷ್ಟು ಅಕ್ಕಿ ಅದಾವ, ಅವನ್ನ ನಾಳೆಗೆ ಮಾಡ್ಕೊಂಡ್ರೆ ಆಯ್ತು ಅಂತೇಳಿ. ಇವತ್ತು ನೋಡ್ರಿ, ಈಗ ನಾನು ಆಲ್ರೆಡಿ ಹಿಟ್ಟದೆಲ್ಲ ಕುದಿಸೀನಿ. ಇವತ್ತು ಸೋಮವಾರ ನೋಡ್ರಿ, ಯಜಮಾನ್ರ ಅಂಗಡಿ ಸೂಟಿ ಇರ್ತೈತಿ, ಅವ್ರ ಕೆಲ್ಸಕ್ಕೆ ಹೋಗೋ ಅಂಗಡಿ. ಹಾಗಾಗಿ ಹಿಟ್ಟನ್ನು ಕುದಿಸೀನಿ, ಒಂಚೂರು ಎತ್ತಿ ಇಡ್ತಾರಂತೇಳಿ. ಹಾಕುವಾಗ ಸ್ವಲ್ಪ ಒಬ್ಬಾಕೆ ಅದೀನಿ ರೀ, ಭಾಳ ಹತ್ತಿಟ್ಟು ಒಂದೊಂದು ಅಲ್ಲಲ್ಲಿ ಅಲ್ಲಲ್ಲಿ ಗಂಟಾಗ್ಯಾವು. ಹಾಕತ್ನ್ಯಾಗ ಸ್ವಲ್ಪ ತೆಗೆದ್ಬಿಟ್ರೆ ಆಗುತ್ತೆ. ಅದನ್ನು ಬಿಟ್ರೆ ಹಿಟ್ಟು ಚಲೋ ಹೊತ್ನ್ಯಾಗ ಕುದ್ದೈತೆ ನೋಡ್ರಿ, ಎಷ್ಟು ಮಸ್ತ್ ಕುದ್ದೈತಿ. ಈ ಥರ ಬುರುಗ್ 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 ಬರ್ಬೇಕು ರೀ ಹಿಟ್ಟು. ಕತ್ತ ಕತ್ತ ಕುದೀತಂದ್ರೆ ಮಸ್ತ್ ಆಗ್ತಾವೆ ನೋಡ್ರಿ. ಇಷ್ಟು ಚಂದಾಗಿ ಕುದ್ದೈತೆ ನೋಡ್ರಿ ಹಿಟ್ಟು. ಈ ಥರ ಬಬಲ್ಸ್ ಬಬಲ್ಸ್ ಬಂತಂದ್ರೆ ಆಲ್ರೆಡಿ ಹಿಟ್ಟು ಕುದ್ದೈತ್ರಿ. ಈಗ ಹೊರ್ಗಡೆ ಹೋಗಿ ಅರ್ಬಿ ಹಾಕ್ತೀನಿ. ಅರ್ಬಿ ಹಾಕಿಸಿ ಸ್ವಲ್ಪ ಯಜಮಾನ್ರಿ ಬೊಗಣಿ ಎತ್ತಿಟ್ರಂದ್ರೆ ಬಡ ಬಡ ಹಾಕ್ಬಿಡ್ತೀನಿ ನೋಡ್ರಿ. ಬಿಸಿಲಾಗೋದ್ರಾಗ ಹಾಕ್ಬಿಟ್ರೆ ಆಯ್ತು ಅಂತೇಳಿ. ಸೊ ಲಗುಟ್ ಎದ್ದಿ ನೋಡ್ರಿ, ಏನು ಮಾಡೋದು ಮತ್ತು. ಸ್ವಲ್ಪ ಲಗುಟ್ ಎದ್ರೆ ಬಿಸಿಲಾಗೋದ್ರೊಳಗೆ ಮಾಡಿ ಹಾಕಿ ಕಡೆಗೆ ಆಗಿದ್ರು ಅಂತೇಳಿ ಎದ್ದು ಫ್ರೆಶ್ ಆಗಿ ಕೈ ಕಾಲು ಮುಖ ಅಷ್ಟೇ ತೊಗೊಂಡೀನಿ ರೀ. ಗ್ಯಾಸ್ ಕಟ್ಟೆ ಅದೆಲ್ಲ ಒರೆಸ್ಕೊಂಡೀನಿ, ಇದಿಷ್ಟು ಮಾಡ್ಕೊಂಡೀನಿ. ಇದು ಆತಂದ್ರೆ ಉಳ್ದಿದ್ದು ಆರಾಮ್ಸೆ ಮನೆ ಒಳಗೆ ಆಮೇಲೆ ಮಾಡ್ಕೊಳಕ್ಕೆ ಬರ್ತಂತೇಳಿ. ಇಲ್ಲಿ ನೋಡ್ರಿ, ಕಸ ಹೊಡ್ದಾಳ ನಮ್ಮ ಸಿಂದಕ್ಕ. ಇದು ನೀರಾಗ ತೊಳ್ದೀನಿ ರೀ ಇದೆಲ್ಲ ಜಾಗ. ಇಲ್ಲಿಕ್ಕ ಅರ್ಬಿ ಹಾಕ್ತೀವಲ್ರಿ, ಅರ್ಬಿ ಕೆಳಗಡೆ ಹೊಲಸು ಹೊಲಸು ಕುಂತು ಬಿಟ್ಟಿರ್ತೈತಿ. ನೀರು ಹಾಕಿ ತೆಗಿತೀವಲ್ಲ ನೀರು ಹೊಡೆದು, ಮತ್ತೆಲ್ಲ ಅಷ್ಟು ಒಂಥರ ಹೊಲಸು ಹೊಲಸು ಆದಂಗೆ ಆಗ್ಬಿಡ್ತಾರೆ, ಆಡಾಡದಂಗೆ ಅರಿಬಿ. ಅದಕ್ಕಂತೇಳಿ ಮತ್ತು ಮಸಕ್ ಮಸಕ್ ಅಂತಾವ್ರಿ ಹಪ್ಪಳ. ಸೊ ನೀರು ಹಾಕಿ ಇದು ಮಾಡೀನಿ, ತೊಳ್ದೀನಿ. ಆ ಕಡೆ ಎಲ್ಲ ಉಳ್ದು ನೀರು ಆ ಕಡೆ ನಿಂತಾವ್ರಿ. ಇಲ್ಲೇನತ್ತಪ್ಪ ಅಂತಂದ್ರೆ ಈಗ ಸ್ವಲ್ಪ ಅಲ್ಲಲ್ಲೇ ನೀರು ಇದಾವಲ್ಲ, ಈ ಅರ್ವಿ ತೊಗೊಂಡು ಸ್ವಲ್ಪ ಒರೆಸಿ ಬಿಡ್ತೀನಿ, ಅಂದ್ರೆ ಎಲ್ಲ ಚೆಂದಾಗಿ ಒಣಗಿ ಬಿಡ್ತೈತಿ. ಈಗ ಹಿಟ್ಟು ಕುದೈತಲ್ರಿ, ಇದು ಬಡ ಬಡ ಎರಡು ಅರ್ಬಿ ಆಸಿ ಬಿಡ್ತೀನಿ ರೀ. ಇದಿಷ್ಟು ಹಿಟ್ಟು ಉಳ್ದೈತೆ ನೋಡ್ರಿ. ತಳಕಿಂದಿದು ಹಿಟ್ಟು ಗಟ್ಟಿನೇ ಆಗೈತಿ ನೋಡ್ರಿ. ಅವ್ರು ಎಷ್ಟು ಸರಿ ಮಾಡಿದ್ರು ಒತ್ತದೇ ಇಲ್ರಿ ಅದು. ಮಕ್ಕಳಿಗೆ ಯಜಮಾನ್ರಿಗೆ ಒತ್ತಿದ ಭಾಳ ಇಷ್ಟ ತಿನ್ನಕ್ಕೆ.
ಸ್ವಲ್ಪ ಅಷ್ಟೇ ಬಿರುಸು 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 ಆಗೈತ್ರಿ. ಈಗ ಪಿಲ್ಸ್ನಿಂದ ಸಿಂಧು ಬ್ರಷ್ ಮಾಡ್ಯಾಳ. ಪಿಲ್ಲು ಈಗ ಎದ್ದು ಹಲ್ ತಿಕ್ಕಣಕ್ಕೆ ಹೋಗ್ಯಾನ್ರಿ. ಸೊ ಇಕ್ಕಿ ಅವ್ರ ದೊಡ್ಡ ಪಪ್ಪಂದು ಜಳಕನ ಆಗೈತಿ. ನಾಷ್ಟ ಒಲ್ಲೆ ಅಂತ ಈಗ ಇದನ್ನ ತಿತ್ತೀನಂದ್ರೆ ಮೂರು ಮಂದಿ. ಸ್ವಲ್ಪ ಹೊತ್ತು ಬಿಟ್ಟು ಮತ್ತೇನ್ರ ಮಾಡ್ತೀನಿ ರೀ. ಇಷ್ಟಿಟ್ಟು ಉಳ್ಸಿ ನೋಡ್ರಿ. ಇಲ್ಲಿಕಂದ್ರೆ ಇನ್ನೊಂದು ಎರಡು ಲೈನ್ ಹಾಕಿದ್ವು. ಒಂದು ಅರ್ಬಿ ತುಂಬಿ ಇನ್ನೊಂದು ಅರ್ಬಿ ಇಷ್ಟ ಆಗೈತಿ ನೋಡ್ರಿ. ಅಲ್ಲೊಂದು ಫುಲ್ ಅರ್ಬಿ ಆಗೈತಿ. ಮತ್ತು ಈ ಕಡೆ ಏನೈತಿ ಇಲ್ಲಿ ನೋಡ್ರಿ, ಇದಿಷ್ಟು ಜಾಗ ಉಳ್ದದ. ಕರೆಕ್ಟ್ ಎರಡು ಅರ್ಬಿ ತುಂಬಿ ಹಾಕಿದ್ವ. ಇದೇನು ಉಳ್ದದ ಜಾಗದಾಗಿಂದ ಹಿಟ್ಟ ಈಗ ಬೊಗಣೆ ಆಗೈತಿ. ಹೋರೇವ ಪಪ್ಪ, ನೀವು ತಿನ್ನೋರಿ. ಒಳಗೆ ಒಳಗೆ ಒಯ್ರಿ, ಒಳಗೆ ಒಳಗೆ, ಅಲ್ಲಿ ಬೇಡ. ಹ್ಞೂ, ಹೋಗಿ. ಸಣ್ಣ ಮಕ್ಕಳು ತಿಂದಂಗೆ ಈಗ ಅಪ್ಪ ಮಕ್ಕಳು ಕುತ್ಕೊಂಡು ತಿಂತಾರೆ ನೋಡ್ರಿ. ಇವ್ರು ಸಣ್ಣವ್ರು ಅದಾರ, ಆದ್ರೆ ಇವ್ರ ಜೊತೆ ಯಜಮಾನ್ರು ಸಣ್ಣವ್ರ ಆಕಾರ ಈಗ ಅಟ್ಟು ಇಷ್ಟಪಟ್ಟು ತಿಂತಾರ ನೋಡ್ರಿಪ್ಪ. ಈಗ ಇಷ್ಟು ಹಪ್ಳ, ಅದು ಹಪ್ಳ ಹಾಕೋದು ಈಸಿ ರೀ, ಏನು ನಂಗೆ ಭಾಳ ಟೈಮ್ ಏನು ಹಿಡಿಯಂಗಿಲ್ಲ. ಇಲ್ಲಿ ಕೂತ್ಕೊಂಡು ಇಲ್ಲೊಂದು ಬಾಂಡೆ ತಿಕ್ಕೋ ಮಣಿ ಇಟ್ಕೊಂಡು ಸರ್ಸಾಡ್ಕೋತ ಆ ಕಡೆ ಆ ಕಡೆ ಸ್ವಲ್ಪ ಹೈರಾಣ ಆಗ್ಲಾರ್ದಂಗೆ ಹಾಕೀನಿ ರೀ. ಮತ್ತೇನು ಮಾಡಬೇಕೆಲ್ಲ ಮಾಡೋರು ಒಬ್ಬೊಬ್ರು ಅದೀವಿ ಮನ್ಯಾಗ. ಮಧ್ಯಾಹ್ನ ತನಕ ಒಣಗ್ತಾವ್ರಿ ಮನಾರ. ಬಿಸಿಲಂತೂ ಸಿಕ್ಕಾಪಟ್ಟೆ ಐತಿ. ಸೋಮವಾರ ದಿವಸದ ರೂಟೀನ ಬೆಳಗ್ಗೆ ಈ ಥರ ಐತ್ರಿ. ಇನ್ನು ಕಂಟಿನ್ಯೂ ಆಗಿ ವಿಡಿಯೋ ಮಾಡ್ತೀನಿ. ಹೇ ಮಾರಿ ತಗೊಂಡು ಪಿಲ್ಲು. ಇದಕ್ಕೆ ಸ್ವಲ್ಪ ಜೀರಿಗೆ ಮತ್ತು ಎಳ್ಳು ಹಾಕೀನಿ ರೀ ಹಿಟ್ಟಿಗೆ. ಮಸ್ತ್ ಬೆಳಗಾಗೈತೆ ನೋಡ್ರಿ. ಜೀರಿಗೆ ಹಾಕ್ಲಿಕ್ಕೆ ಫುಲ್ ಜಾಸ್ತಿ ಬೆಳಗ್ಗೆ ಹಾಕಿದ್ವು. ಈಗ ಜೀರಿಗೆ ಹಾಕಿ ನೋಡ್ರಿ, ಒಂದು ಸ್ವಲ್ಪ ಹೊತ್ತಿಗೆ ಲೈಟ್ ಕಲರ್ ಆಗ್ತಾವೆ. ಇಷ್ಟು ಬೆಳ್ಳಗಿರಲ್ರಿ ಇವು. ಇನ್ನೊಂದು ಸ್ವಲ್ಪ ಹೊತ್ತಿಗೆ ಜೀರಿಗೆ ಸ್ವಲ್ಪ ಯೆಲ್ಲೋ ಕಲರ್ದಾಗ ಬರ್ತಾವಲ್ಲ, ಹಾಗಾಗಿ ಕ್ರೀಮ್ ಕಲರ್ದಾಗ ಬಂದಂಗೆ ಆಗ್ತಾವೆ.
ए, घेऊन रे वाटे, तुला पण देतो पिल्ल्या. पिल्ल्या.
ಸ್ವಲ್ಪ ಗುಂಜೈತ್ರಿ ಇದು.
वाटे घेऊन ये अजून एक मला.
ಗಾಳಿಗೆ ಇಕ್ಕೊಂಡೈತಿ.
काढून देतो, ये तू.
ಇಲ್ಲೇ ನಡ್ದೈತೆ ನೋಡ್ರಿ ಸದ್ಯಕ್ಕೆ. ಅಯ್ಯವ್ವ. ಏ, ಅದು ತಗೋಬೇಡಪ್ಪು, ದೂಸರ ಇರ್ಬೇಕು ನೋಡಿ, ತೊಂಬ.
आणि बटन कुठं हो?
ತರ್ತಾನಿಂದ್ರಿ, ತಗೊಂಬ ಹೋಗಪ್ಪು, ಅಲ್ಲಿ ಬುಟ್ಟೆಗದ ನೋಡು. ಛೋಟಾ ಪ್ಲೇಟ್ ಬೇಟ್ಲಿ ತರ್ಪನ್ ಗಿವ್ನೆ.
प्लेट माझ्याकडे प्लेट घेऊन ये.
ವಾಟೆ ಅಂದ್ರೆ ವಾಟಿನ ತರ್ತಾನೆ. ನಿಮ್ಮ ಮಕ್ಳು ತಲೆ ಓಡಲ್ಲ ಮಮ್ಮಿ. ಮಂಗ ರಗಡೆ ಆಗೈತಿ, ಬಾ ಒಣಗೈತಿ.
ಕೆಬ್ಬರಲ್ಲ ಕೆಬ್ರಿದ್ ನೀ ತಿನ್ನವ ತಳಗಿಂದ ಒತ್ತಿದ್ದು.
ಇಲ್ಲ, ಅವನಿಗೆ ಕೊಡ್ತೀನಿ.
<laughs> ಮತ್ತು
ಅದು ಕಾಳ ಇದ್ರೊಳಗೆ ಬರ್ಲತ್ತದಲ್ಲ.
ತಿನ್ರಲ್ಲ, ನಿಮ್ಗೆ ಕಾಳನೇ ಬೇಕಲ್ಲ. ಕಾಳ ಎಲ್ಲಾಗ್ಯದ ಅದು? ಪಕ್ಷದ ನಿಬ್ಬರಾಗ್ಯದ. ಸಿಂದಕ್ಕನೇ ಹೊಂಟ್ಲು ನೋಡ್ರಿಪ್ಪ ಈಗ. ಹಂಗಂತ್ರಿ ಇನ್ನೂ ಕಾಲು ಬಳ ಬಳ ಅನ್ನೋದು ಕಮ್ಮಿನೇ ಆಗಿಲ್ರಿ. 10 ಗಂಟೆ ಆಯ್ತು ನೋಡ್ರಿ. ಎಲ್ಲ ಹಾಕಿ ಕಡೆಗೆ ಆಗೋದ್ರಾಗ 10 ಗಂಟೆ 10 ನಿಮಿಷ ಕಮ್ಮಿ ಐತಿ ನಾ ನೋಡಿದ್ರೆ. ತಂದ
ಗೆ
ಯವ್ವ ಶಿಂದು ಒಂದಿಷ್ಟು ನೀರು ಕೊಡ ಯವ್ವ.
ಇದೇ ಕಡೆ.
ನೋಡ್ರಿ ಇಲ್ಲಿ. ಚಮಚ ಅನ್ಲೋಕ ಬಿಲ್ಲೆ ಪಪ್ಪಲ ಏನು ಕಾಣಲ್ಲ ಹುಡುಗಗ ಕಣ್ಣು ಮುಂದಿದ್ರು ಬಿ. ನಿನಗೆ ತಂದಿ ಪಪ್ಪಗ. ಯವ್ವ ಗುಡ್ ಬಾಯ್ ನನ್ನ ಬಂಗಾರ ಬೈದ್ನಲ್ಲ ಯವ್ವ ಸುಮ್ಮನೆನಾ. ಗುಡ್ ಬಾಯ್ ಆಪಿಲ್ವ. ಸಿಂದಕ್ಕೆ ನೀರು ತಂದು ಕೊಡ್ತ್ರಿ ಕುಡಿಯೋಕೆ.
ಇದೇ ಹಂಗೆ.
ತಿನ್ಯವ. ಬಿಸಿಲು ಚಾಲೂ ಆಯ್ತು ನೋಡ್ರಿ ಈಗ. ತಲೆ ಸ್ನಾನ ಮಾಡ್ಕೊಂಡೆ ನೋಡ್ರಿ. ತಿಕ್ಕಳ ಹಚ್ಚೋಣತ್ತೀನಿ. ಇದು ಕುದಿಗೆ ತಿಕ್ಳಿನ ತಡೆವಲ್ಲು ರೀ ಜಳಕ್ಕೆ. ಮೆಹಂದಿ ನೋಡ್ರಿ ಎಲ್ಲ ಹೋಯ್ತು. ಹಚ್ಕೊಂಡು ಮರ್ದಿನಕ್ಕಿನ್ನ ಒಳ್ಳೆ ಮೂರನೇ ದಿನಕ್ಕೆ ಇವತ್ತು ಹಚ್ಕೊಂಡಿರ್ತೀವಿ, ನಾಳೆಗೆ ಅಷ್ಟು ರಬ್ಬ ಇರಲ್ಲ ರೀ. ನಾಡ್ದು ಭಾಳ ರಬ್ಬ ಇರ್ತೈತಿ. ಅದಷ್ಟು ಚಂದ ಕಾಣಿಸಿರ್ತೈತೆ ಅಂದ್ರೆ ಒಂದು 2 ದಿನ 3 ದಿನ ಹೋಯ್ತಂದ್ರೆ ಮತ್ತೆಲ್ಲ ಅದು ಸುಲಿಯಕ್ಕೆ ಚಲೋ ಆಗ್ಬಿಡ್ತೈತಿ. ಸುಲಿಯಕ್ಕೆ ಚಲುವಾಗಿ ಆಮೇಲೆ ಈ ಥರ ಉಳ್ಕೊಂಡು ಮತ್ತೆ ಖಾಲಿ ಆಗ್ತೈತಿ. ಈ ಕಡೆಲ್ ದಿನ ಐತ್ರಿ ಅದು ಪದ್ರ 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 ಉಚ್ಚಿ ಬಿಡ್ತೈತಿ ನೋಡ್ರಿ ಅದು. ನಾ ಏನು ಮಾಡ್ತೀನಿ, ಒಂದು ಸ್ವಲ್ಪ ಬಾಂಡೆ ಒಗ್ಗರಣೆ ಎಲ್ಲ ಮಾಡಿರ್ತೀನಿ ನೋಡ್ರಿ, ಕೈ ನೆಂದಿರ್ತಾವಲ್ಲ ಅದನ್ನ ಏನೈತಿ ಅಂಗೈದಂದ ಮತ್ತು ಹಿಂಗತಿ ತಿಕ್ಕೊಂಬಿಡ್ತೀನಿ, ಅದೆಲ್ಲ ಹೋಗ್ಬಿಡ್ತೈತಿ. ಸೊ ಈ ಕಡೆಲ್ದ ಇಲ್ಲಂತ ಹಂಗೆ ಬಿಟ್ಟೀನಿ, ಯಾಕಂದ್ರೆ ಹಿಟ್ಟು ಪಟ್ಟನ ಅದಾಗ ಮಾಡಾಗ ಈ ಕಡೆಗೆ ವೈನಾಗಲ್ಲ ಏನಾಗಲ್ಲ ರೀ. ಸೊ ಇವತ್ತು ಸ್ವಲ್ಪ ಆರಾಮಂತ ಅನ್ಸೈತೆ ನೋಡ್ರಿ. ಲೂಸ್ ಮೋಷನ್ ಅದು ಏನಿಲ್ಲ. ನೀನು ರಾಗಿ ಮುದ್ದೆ ತಿಂದು ನೋಡ್ರಿ, ಒಂಥರ ಹೊಟ್ಟೆ ಗಟ್ಟಿಯಾಗಿ ಹೊಟ್ಟೆ ಕುಂತೈತೆ ಅನ್ನಂಗೆ ಆಗೈತೆ ನೋಡ್ರಿ. ಅದು ಬಟ್ಟಿಗಟ್ಟು ಸರ್ದಂಗನೇ ಆಗಿರ್ಬೋದು ರೀ, ಮೋಸ್ಟ್ಲಿ ಬಿಸಿಲೂ ಐತ್ರಿ, ಎರಡೂ ಆಗಿರ್ಬೋದ. ನಿನ್ನೆ ಮಧ್ಯಾಹ್ನ ಸಾಬುದಾನಿ ಗಂಜಿ ಕುಡ್ದೆ ನೋಡ್ರಿ. ಅಲ್ಲ ಕುಂಡಿರ್ತಿ ಬಿಸ್ಲಾಗ ತಿನ್ಬೇಡಪ್ಪ ಅದನ್ನು ಸುಮ್ಮನೆ ಬಿಸ್ಲಾಗ ಅದು ಎಲ್ಲ ಸುಡಾಕತ್ತೈತಿ, ಬಿಸ್ಲಾಗ ತಿನ್ಬೇಡ, ಇದಾಗುತ್ತದು ಹಿಡ್ತಿತ್ತಾನಂತ್ರಿ ಬಿಸ್ಲಾಗ. ಮ್ಯಾಗಿಂದ ಬಿಸ್ಲಿಗೆ ಅದು ಅರ್ಧಂಬರ್ಧ ಸುಡ್ತಿರ್ತೈತ್ಲ, ಟೇಸ್ಟ್ ಆಗುತ್ತೆ ಖರೆ, ಆದ್ರೆ ಹೊಟ್ಯಾಗ ತೆಗಿ ಬಿಟ್ಟಂಗೆ ಆಗುತ್ತೆ. ಬ್ಯಾಡ ಬಾ ಮೊದ್ಲ ಈಗ ಇದರ ದಿನ ಮ್ಯಾನ್ ನೆಂದೈತದು, ಈಗ ಹುಳಿ ಹುಳಿ ಇರ್ತೈತಿ. ಅವ್ರು ಕಬ್ಬು ತಿನ್ನಕತ್ತಿದ್ರಿ ಕೂತ್ಕೊಂಡು, ಒಳಗೆ ಒಲ್ಲೆ ಅಂತಂದ್ರು. ಹೊರಗೆ ನಮ್ಮ ಸಿಂದಾಕನ್ ಕೇಳಿರ ಮೊದ್ಲ ಊರ ಕಡೆ ಗಿಡದ ತಳಗ ಚೌಡಿ ಕಟ್ಟಿಗೆ ಅಲ್ಲೆಲ್ಲ ಕುಂತು ಆಟ ಆಡ್ದವರು ತಿಂದವರು ಎಲ್ಲ ಮಾಡ್ದವ್ರು ಹುಡುಗರು. ಇಲ್ಲಿ ಆದ್ರೆ ಮತ್ತು ಆಕಿ ಬ್ಯಾಸ್ರನ ಆಗುತ್ತಾ ನೋಡಿದ್ರೆ ನಮ್ಮ ಹಳೆ ವಾರ್ಡ್ದಾಗ ಕಂಪೇರ್ ಮಾಡಿದ್ರೆ, ಇಲ್ಲೇ ಸಿಟಿ ಕಂಪೇರ್ ಮಾಡಿದ್ರೆ ಈಗಿರುವಂಥ ನಾವಿರುವಂಥ ಏರಿಯಾ ಹಳ್ಳಿ ಥರನೇ ಅಂತ ಅನಿಸ್ತೈತಿ. ಬಟ್ ಹಂಗಂದ್ರೂ ಸ್ವಲ್ಪ ಹವಾ ಸಿರಿ ಐತಿ, ಬಿಸಿಲಂತೂ ಕಂಡಪಟ್ಟೆ ಐತ್ರಿ ನೋಡ್ರಿ. ಜಳ ಅಂದ್ರೆ ಆಪರಿ ಹೊಕ್ಕೈತಿ. ಹಾಗಾಗಿ ಇದು ಪರ್ದೆನೇ ಬಿಟ್ಟಿನಿ. ಬಟ್ ನಿನ್ನೆ ನಾನು ಪರ್ದೆ ಬಿಟ್ಟಿದ್ದು ನೋಡ್ರಿ, ಸ್ವಲ್ಪ ತಂಡ ಅನ್ಸುತ್ತೈತಿ, ವರ್ಕ್ ಆಗ್ತೈತ್ರಿ. ಅವ್ರು ನಮ್ಮ ಸಿಸ್ಟರ್ ಒಬ್ರು ಹೇಳಿದ್ರು, ಅವ್ರಿಗೆ ವಿಡಿಯೋ ನೋಡಕತ್ತಿದ್ರು, ಅವ್ರಿಗೆ thanks ಅಂತ ಹೇಳ್ತೀನಿ ಸಜೆಷನ್ ಕೊಟ್ಟಿದ್ದಕ್ಕೆ. ಬಟ್ ಹೆಂಗಂದ್ರೆ 10-10 ನಿಮಿಷಕ್ಕೊಮ್ಮೆ ನೀರು ಹಾಕಬೇಕು. ಎಷ್ಟು ಜಳ ರೀ, ಜಳದ ತಾಪಿಗೆ 10 ನಿಮಿಷದೊಳಗನೆ ಒಣಗಿ ಬಿಡ್ತೈತೆ ಅದು. ಅದು ಹಸಿ ಎಷ್ಟು ಇರುತ್ತಲ್ಲ ಅಷ್ಟು ಒಂಥರ ಕೋಲ್ಡ್ ಗಾಳಿ ಬರ್ತೈತಿ, ತಣ್ಣಗೆ ಎಸಿ ಥರ. ಅದು ಮತ್ತು ಇಮಿಡಿಯೇಟ್ಲಿ ಒಣಗಿ ಬಿಡ್ತೈತ್ರಿ. ಅದಕ್ಕೆ ಈಗ ಹಾಸ್ಗಿನ ಒಂದು ಅರ್ಧ ತಾಸ್ನಾಗ ಒಣಗಿ ಬಿಡ್ತಾವಂತ, ಹಾಸ್ಗಿನ ಒಗದು ಹಾಕಿದ್ವು ಅಂದ್ರೆ ಅರ್ಧ ತಾಸ್ನಾಗ ಒಣಗಿ ಬಿಡ್ತಾವ ಅಂಥದ್ರೊಳಗೆ. ಮತ್ತು ಇದು ಏನು ಕೇಳ್ತೀರಿ ಇದು ಅರ್ಬಿ. ಹಾಗಾಗಿ ಒಂದು 2-3 ಸರಿ ಎದ್ದೆದ್ದು ಎದ್ದೆದ್ದು ನೀರು ಹಾಕಿದ್ದೀನಿ ರೀ. ಸುಸ್ತಾಗ್ಬಿಡ್ತು ನನಗಂತ್ರೂ. ಮೊದ್ಲ ಹೈರಾಣಾಗಿತ್ತು, ಒಂಥರ ಸುಸ್ತು, ಕೈಕಾಲ ಮುಂದಕ್ಕೆ ಬರ್ಲಾರ್ದಂಗೆ ಅಂತ ಅನ್ಸಕತ್ತಾವ್ರಿ. ಸೊಗಸನೆ ಇಲ್ಲಾರ್ದಂಗೆ ಆದ್ರೆ 2-3 ದಿನ ಹಂಗಾಗತ್ತೆ. ಬಾಯಿ ಒಂದು ಕೆಟ್ಟಂಗೆ ಆಗ್ಬಿಟ್ಟೈತಿ. ಸೊ ಇವಾಗ ಜಳಕದೆಲ್ಲ ಮಾಡೀನಿ, ಹಿಟ್ಟು ನಾದಿಟ್ಟೀನಿ ರೀ, ಅನ್ನ ಮಾಡಿಟ್ಟಿನಿ, ತೊಗರಿಬೇಳೆ ಕುದ್ದಾಕತ್ತೀನಿ, ಉದ್ರಿಬೇಳೆ ಮಾಡಿದ್ರೆ ಆಯ್ತು ಅಂತೇಳಿ. ಅನ್ನನ ಸ್ವಲ್ಪ ನೋಡ್ತೀನಿ, ಏನರ ಬೇಕಾದ್ರೆ ಸಾರು ಮಾಡ್ತೀನಿ. ಇಲ್ಲಿಕ್ಕೆ ಏನು ಮಾಡಬೇಕಪ್ಪ, ಲಗೂಟ ಆಗಬೇಕು, ಕ್ವಿಕ್ಕಾಗಿ ಆಗಬೇಕು, ರುಚಿಯಾಗನೇ ಆಗ್ಬೇಕು ಅನ್ನಂಗೆ ಅಡುಗೆ. ನೋಡ್ತೀನಿ ನಾ ಏನು ಮಾಡ್ತೀನಿ. ಬರೀ ಒಳ್ಳೆ ಮಳ್ಳೆ ಉಗುಳ ನುಂಗಂಗೆ ಆಕತೈತೆ, ಅಷ್ಟು ನೀರಡ್ಕಿದ್ದ ಅಂತ ಅನ್ಸಕತೈತೆ ನೋಡ್ರಿ. ಯಜಮಾನ್ರೊಂದು ಜಾರ್ ತೊಗೊಂಡು ಬಂದಾರ ನೋಡ್ರಿ. ಬೆಡ್ಶೀಟು ತೆಗಿಬೇಕು, ಚೇಂಜ್ ಮಾಡ್ತೀನಿ. ಒಟ್ಟ ಕೈಯ ಕಾಲ ಮುಂದಕ್ಕೆ ಬರ್ಲಾರ್ದಂಗೆ ಆಕತ್ಬಿಟ್ಟವ್ರು, ಒಟ್ಟ ಹರ್ಯಾಕತ್ಬಿಟ್ಟವ್. ಒಂದು ಮುಕ್ಕ ಉಳ್ದವ್ರಿ ಸದ್ಯ ಟಾಕೆ ನೀರ ಅವ. ಈಗ ಹಿಟ್ಟು ನಾದಕ್ಕ ಅನ್ನ ಕಚ್ಚಕ್ಕ ಅವೇ ಯೂಸ್ ಮಾಡೀನಿ. ಇವನ್ನೇನೈತಿ ಮತ್ತೆ ಕುಡಿಯಾಕ್ರಿ. ನಾನು ನಾಳೆ ಎಷ್ಟೊತ್ತಿಗೆ ಬರ್ತಾವೆ ನೀರು ಗೊತ್ತಿಲ್ಲ, ಏನೋ ಒಮ್ಮೊಮ್ಮೆ ಬಂದರೂ ಬರ್ತಾವೆ, ಇಲ್ಲಿಕ್ಕಿಲ್ಲ. ಹಂಗಾಗಿ ಸುಮ್ಮನೆ ಅಡ್ಡಾಡೋದು ಬೇಡ ಅಂತ ಮತ್ತು ಯಜಮಾನ್ರು ಒಂದು ಜಾರು ತಂದು ಕೊಟ್ಟೋಗ್ಯಾರ ನೀರು. ಕೋಲ್ಡ್ ಅದಾವ್ರಿ, ಎಷ್ಟು ಕುಡಿದ್ರು ಬಾಯಾರ್ಕಿ ಹೋಗಲ್ಲ ಅನ್ಸುತ್ತೆ. ಬಟ್ ಆದ್ರೂ ಈ ನೀರು ಅಷ್ಟು ರುಚಿ ಅಂತ ಅನ್ಸಂಗಿಲ್ಲ ರೀ, ತಣ್ಣಗಿರ್ತಾವೆ ಅಷ್ಟೇ ಕರೆ. ನಾವೇನು ಬಾವಿಯ ನೀರು, ಹೊಳೆ ನೀರು ಕುಡಿತೀವಲ್ಲ, ನಳದ ನೀರು, ಅವ ರುಚಿ ನೋಡ್ರಿ. ಇವೇನು ಅಷ್ಟು ನನಗರ ಇಷ್ಟ ಆಗಲ್ಲ. ಮತ್ತು ಒಬ್ಬೊಬ್ರಿಗೆ ಅನಿವಾರ್ಯ ಇರ್ತೈತಿ, ಕುಡಿಯಬೇಕಾಗ್ತೈತಿ ಒಮ್ಮೊಮ್ಮೆ. ಬರ್ರಿ ಬರ್ರಿ, ಅಲ್ಲೇ ಕುಂದ್ರು ಸಿಂಧು, ಅಲ್ಲಿ ಐತಿ. ಈ ಸದ್ಯಕ್ಕೆ ನೋಡ್ರಿ ಈಗ ಉದ್ರಿಬೇಳೆ ಪಲ್ಯ ಮಾಡೀನಿ ರೀ. ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ ಮತ್ತು ಅಲ್ಲ, ಇದು ಮೂರು ಕೂಡ ಈ ಥರ ರುಬ್ಕೊಂಡೀನಿ ರೀ. ರುಬ್ಕೊಂಡು ಎಣ್ಣೆಗ ಇದು ನೋಡ್ರಿ ಹೆಂಗೆ ಬಿಚ್ಚೈತಿ ಇದು, ಲೂಸ್ ಆಗೈತಿ ಇದು ವಯಸ್ಸರು. ಸೊ ಎಲ್ಲ ರುಬ್ಕೊಂಡು ಮತ್ತು ಎಣ್ಣೆಗ ಜೀರಿಗೆ ಸಾಸ್ವೆ ಹಾಕಿ, ಅದು ರುಬ್ಬಿದ ಮಸಾಲೆ ಹಾಕಿ, ಡೈರೆಕ್ಟ್ ಏನೈತೆ ಮತ್ತು ಬ್ಯಾಳೆ ಹಾಕಿ ಉಪ್ಪು ಹಾಕೀನಿ ರೀ. ಮ್ಯಾಗ ಕೊತ್ತಂಬರಿ ಉದುರ್ಸೀನಿ. ಈ ಕಡೆಗೆ ನೋಡ್ರಪ್ಪ, ಕಡಾಗಿ ನೋಡ್ರಿ ಅರ್ಜೆಂಟ್ನೇಪ ಹೆಂಗೆ ತೊಳೆದೋಗ್ಯಾರ ಕ್ಯಾಮರದೊಳಗೆ. ಸ್ವಲ್ಪ ಮತ್ತೆ ತೊಳೆ ನೀರು ಹಾಕೊಂಬಂದು ತೊಳ್ಕೊಂಬಂದೀನಿ ರೀ ನಾನು, ಉಜ್ಜಿಲ್ಲ.
ಪರವಾಗಿಲ್ಲ, ಹಿಂಗೆ ಮೇಂಟೈನ್ ಮಾಡೋಣ.
ಆಂಟಿ,
ಓನಮ್ಮ, ಈ ಸದ್ಯಕ್ಕೆ ಜೀರಿಗೆ ಸಾಸ್ಮೆ ಹಾಕೀನಿ.
ಸ್ಪೆಷಲ್ ಏನು?
ಸ್ಪೆಷಲ್ ಏನಿಲ್ಲವ, ನಾರ್ಮಲ್ ಪುಳಿಯೋಗರೆ ಮಾಡತ್ತೀನಿ ನೋಡಿ ಸ್ಪೆಷಲ್.
ಡನ್. ಇಷ್ಟ ನಂದು. ಏನೈತಿ?
ಈಗ ಪುಳಿಯೋಗರೆ ಮಾಡಾಕತ್ತೀನಿ ರೀ.
ಬಿಯೋಗರೆ, ಬಿಯೋಗರೆ ಮಮ್ಮಿ, ಬಿಯೋಗರೆ ಐತಿ.
ಇದಕ್ಕೆ ಏನೈತಿ, ಎಣ್ಣೆ ಕಾದ್ಮೇಲೆ ಜೀರಿಗೆ ಸಾಸ್ಮೆ ಹಾಕ್. ಏ ಸಿಡಿತೈತಿ ಸರಿ, ನೀನು ಇಲ್ಲಿ ಬರಬೇಡ ನಡಿ, ನೀನು ಅಡ್ಗೆ ಮನೆ ಬರ್ಬೇಡ ನಡಿ, ಎಲ್ಲ ಆಗ ನಾ ಕೊಡ್ತೀನಿ ನಿನ್ಗೆ.
ನೀ ಏನ್ ಮಾಡಕ ಏನ್ ಮಾಡಕತ್ತಿ ಹೇಳಿ.
ಅದು ಟಾಕ್ಯಾಗ ನೀರಿಲ್ಲ, ಒಳಗೆ ಕತ್ತರಿಸ್ಕೊಂಡು ಉಲ್ಟಾ ಬಿತ್ತಂದ್ರೆ ಏನು ಮಾಡ್ಲಂತ ನಾ ಅಂತೀನಿ ರೀ. ಒಳ್ಳೆ ಮುಳ್ಳೆ ಇಲ್ಲೇ ಬರ್ತಾನ. ಎಣ್ಣೆಗ ಜೀರಿಗೆ ಸಾಸ್ಮಿ ಮತ್ತು ಶೇಂಗಾ ಇನ್ನೇನು ಹಾಕಿದ್ನಲ್ರಿ, ಕಡ್ಲಿಬೇಳೆ ಹಾಕಿ ನೋಡ್ರಿ. ತಲೆನಾ ನಂದು ಸುದ್ದಿ ಇಲ್ಲ, ಮಗ ಬರ್ತಾನೆ ಏನು ಮಾಡಿ ಏನು ಮಾಡಿ ಏನು ಮಾಡಿ ಅಂತೇಳಿ. ನಂದೊಂದು ಬಡಬಡಿಕೆ ನನಗೆ, ಅವ್ನು ಬಡಬಡಿಕೆ ಅವನಿಗೆ. ಈಗ ಒಂಚೂರು ಉದ್ದಿನ ಬೇಳೆ ಹಾಕೀನಿ ರೀ. ಈಗ ಕರಿಬೇವು ಹಾಕೀನಿ. ಈಗ ನೋಡ್ರಿ ಕೊತ್ತಂಬರಿ ಹಾಕೀನಿ. ಈಗ MTR ಮಸಾಲ ನೋಡ್ರಿ, ಪುಳಿಯೋಗರೆ ಮಸಾಲ ಮಸಾಲ ಹಾಕಕತ್ತೀನಿ. ಮಿಕ್ಸ್ ಮಾಡ್ಕೊಂಡು ಇದೆಲ್ಲ ಮಸಾಲ. ಇದಕ್ಕೆ ಒಂಚೂರು ಈ ಒಗ್ಗರಣೆಗೆ ಸ್ವಲ್ಪ ಉಪ್ಪು ಹಾಕೋತೀನಿ ರೀ. ಅನ್ನಕ್ಕೆ ಆಲ್ರೆಡಿ ಉಪ್ಪು ಹಾಕೀನಿ, ಒಗ್ಗರಣೆಗೆ ಸ್ವಲ್ಪ ಹಾಕೋತೀನಿ. ಆಯ್ತು ರೀ, ಪುಳಿಯೋಗರೆ ಗೊಜ್ಜು ರೆಡಿ ಆಗೈತಿ. ಅನ್ನ ಏನೈತಿ ಹಾಕಿ ಕಲ್ಸೋದು ನೋಡ್ರಿ. ಇನ್ನೊಂದು ಚೂರು ಇದು ಬೆಚ್ಚಗೈತ್ರಿ. ಕರೆಕ್ಟ್ ಐತಿ ಸದ್ಯಕ್ಕೆ. ಹಾಕೊಂಬಿಡ್ತೀನಿ ನೋಡ್ರಿ ಎಲ್ಲ. ನೋಡ್ರಿ ಪುಳಿಯೋಗರೆ ಮಸ್ತಾಗಿ ರೆಡಿ ಆಗೈತಿ. ಎಷ್ಟು ವರ್ಷ ಆಗೈತೆ ನನಗೆ ಗೊತ್ತಿಲ್ಲ ಪುಳಿಯೋಗರೆ ತಿಂದು. ಮತ್ತು ಬಾಯಿನೂ ಕೆಟ್ಟಂಗೆ ಆಗೈತೆ ನೋಡ್ರಿ ಒಂಥರ. ಮನ್ ತಂದಿದ್ದು ಮಸಾಲೆ ನೆನಪಾಯ್ತು. ಸಾರು ಮಾಡೋದಕ್ಕಿಂತ ಅನ್ನನೂ ಉದುರಾಗೈತಿ. ಸಡನ್ಲಿ ಪ್ಲ್ಯಾನ್ ಮಾಡ್ಕೊಂದಿನಿ ರೀ. ಇದು ರೆಡಿ ಆಗೈತಿ, ಪಲ್ಯನೂ ರೆಡಿ ಆಗೈತಿ. ಶಿಂದಕ್ಕ ಇದ್ರ ಮ್ಯಾಗ ಮುಚ್ಚತ್ತಂದ್ ಬಾಯವ್ವ. ಚಪಾತಿನೂ ಮಾಡಿದೆ ನೋಡ್ರಿ. ಎಷ್ಟು ಲಗೂಟ್ ಅಂದ್ರೂ ಒಮ್ಮೊಮ್ಮೆ ಬಿಸಿಲಿನ ತೆಗಿಗಿ ಒಂಥರ ಆಸರ ಆಗುತ್ತೆ ಅಡ್ಗೆ ಮಾಡಕ್ಕೆ. ಕಾಲೊಂದು ಹರಿಯಕತ್ಬಿಟ್ಟಾವ್ರಿ. ಬಡ ಬಡ ಎಷ್ಟು ಮಾಡ್ಕೊಂಡು ಸಂಜೆ ಮಾಡಿದ್ದು ಚಪಾತಿ ಎಕ್ಸ್ಟ್ರಾ ಇದ್ರಾಗ ಮಾಡ್ಕೊಂಡ್ಬಿಟ್ಟಿನಿ ರೀ ನಾನು. ಒಳ್ಳೆ ಮುಳೆ ಮತ್ತೆ ಎಲ್ಲಿ ಸಂಜೆ ಮಾಡಿದಾಗತ್ತಂತೇಳಿ ಒಂದು 2 ದಿನ ಬಟ್ಟೆಕ್ರಿ
ಬೌ.
ಹಾಲ್ದಾಗಿಡವ ಇಲ್ಲಿ ಬೇಡ.
ಬೌ. ಹೌದಾ ಆಂಟಿ?
ಹಾಂ, ಸೂಟಿ ಐತಿ ನೋಡ್ರಿ ಸಾಮಾನು ಯಜಮಾನ್ರದು. ಬಿಸಿಲು ಐತಿ ಜರ ತಣ್ಣಗೆ ಮನ್ಯಾಗ ಆರಾಮ್ ರೆಸ್ಟ್ ಮಾಡ್ಬೇಕಿಲ್ರಿ. ಯಾರೋ ಫ್ರೆಂಡ್ಸ್ ಫೋನ್ ಹಚ್ಚಾರಂತ ಹೋದ್ರು. ಮತ್ತು ಕೆಲ್ಸದ ಟೈಮ್ದಾಗ ಊಟಕ್ಕೆ ಬಂದಿರ್ತಾರೆ ನೋಡ್ರಿ, ಅವಾಗ ಏನೈತಿ ಇನ್ನೂ ಸ್ವಲ್ಪ ಹೊತ್ತು ಮುಕ್ಕೋಬೇಕು ಅನ್ಸಕತ್ತದ ಅಂತಾರ. ಕೆಲಸ ಮಾಡ ನಿದ್ದೆ ಬರ್ತಾವ್ರಿ ಮನ್ಯಾಗ, ಸೂಟಿ ಇದ್ದ ನಿದ್ದೆ ಬರೋದು.
ಸಿಂಧು. ಸಿಂಧು, ನೋಡಿಗೋ
ಏ ಯಾಕೋ ಇವ್ವಾ
ಮನೆ ನೋಡಂಗ ಹೆಂಗ್ ಮಾಡ.
ಟವಲ್ ಉಚ್ಚಕತ್ತದ ನೋಡ್ರಿ, ಎಲ್ಲ ಆದ್ಮೇಲೆ ಉಚ್ಚಕತ್ತದು.
ಆ ಸಿಂಧು,
ಚಲೋ ಆಯ್ತು ನೋಡ್ರಿ.
ಕಾಪಾಡ್ರಿ ಯಾರೇ.
ನಾಳದ್ ನೀರ ಸಿಕ್ಕಿಲ್ರಿ ಜಳಕ ಮಾಡಾಕ.
ಸಿಂಧು, ಕಾಪಾಡಿ ಯಾರೇ.
ಅದೇ ಮತ್ತೇನು ಮಾಡೋದು, ಇಲಾಜಿಲ್ಲ ಅಂತ ಬೋರಿ ನೀರ್ಲಿ ಜಳಕ ಮಾಡ್ಕೊಂಡೆ.
ಸಿಂಧು,
ಹೊಟ್ಟಿ ಒಂದೂ ನೋಯಕತ್ತೈತಿ, ಎಲ್ಲ ಒಟ್ಟು ಕಲಾಮಲ ಆಗ್ಬಿಟ್ಟ ನೋಡ್ರಿ ಅಷ್ಟು.
ಸಿಂಧು, ಸಿಂಧು.
ಇಷ್ಟು ಕೈ ತಕ್ಕೊಂಡು ಎಲ್ಲ ಊಟಕ್ಕೆ ಹಚ್ಕೊಳಕ ಕುಂದಿರ್ತೀವಿ ನೋಡ್ರಿ ಈಗ. ಅಷ್ಟೊತ್ತಿಗೆ ಯಜಮಾನ್ರು ಬಂದ್ರೆ ಚಲೋ ಆಗುತ್ತಾ. ಯಜಮಾನ್ರು ಬಂದ್ರು ನೋಡ್ರಿ, ಊಟಕ್ಕೆ ಕುಂತೀವಿ ನೋಡ್ರಿ. ಈಗ ಉದುರುಬೇಳೆ ಪಲ್ಯ, ಮೊಸರು, ಚಪಾತಿ ಕಾಂಬಿನೇಷನ್ ಸೂಪರಾಗಿರ್ತೈತೆ ನೋಡ್ರಿ. ನನಗಂತೂ ಬಾಯಿ ರುಚಿ ಕೆಟ್ಟಂಗೆ ಆಗಿತ್ತು. ಮಸ್ತಾಗಿ ಪಲ್ಯ ಗಿಲ್ಲೆ ಎಲ್ಲ ಭಾರಿ ಆಗೈತೆ ನೋಡ್ರಿ. ಪುಳಿಯೋಗರೆ ಅಂತೂ ಮಸ್ತಾಗಿತ್ತು. ಎಷ್ಟು ವರ್ಷಗಳು ಮ್ಯಾಗ ಮಾಡೀನಂತ ಹೇಳ್ತೀನಿ ನೋಡ್ರಿ ನಾನು. ಇಲ್ಲಿ ಪುಳಿಯೋಗರೆ ಮಸಾಲ ಸಿಗದೇ ಇರೋ ಕಾರಣಕ್ಕಾಗಿ ಮಾಡಿದ್ದೇ ಇರಲಿಲ್ಲ ನಾನು. ಇವಾಗ ಏನೈತೆ ನೋಡ್ರಿ, ಮಸ್ತ್ ಟೇಸ್ಟಾಗಿತ್ತು. ಯಜಮಾನ್ರಿಗೂ ಭಾಳ ಇಷ್ಟ ಆಯ್ತು ನೋಡ್ರಿ. ಈ ಥರ ಪಲ್ಯ ಮೊಸರು ಯಾರಿಗೆ ಇಷ್ಟ ಕಮೆಂಟ್ ಮಾಡಿ ಹೇಳ್ರಿ. ಇದ್ರ ಜೊತೆ ಕಟ್ಟಿ ರೊಟ್ಟಿ ಇರ್ಬೇಕು ರೀ, ಜೋಳದವರಾಗಲಿ ಸಜ್ಜಿಯವರಾಗಲಿ ಕಟ್ಟಿ ರೊಟ್ಟಿ ಇದ್ವಪ್ಪ ಅಂದ್ರೆ ಭಾಳ ರುಚಿ ನೋಡ್ರಿ. ಮಸ್ತಾಗಿ ರೊಟ್ಟ್ಯಾಗ ಹಾಕೊಂಡು ತಿನ್ನಾಕ. ಪುಳಿಯೋಗರೆ ನೋಡ್ರಿ ಯಾವ ಥರ ಆಗೈತಿ, ಕಲರು ಅಷ್ಟೇ ಮಸ್ತ್ ಬಂದಿತ್ತು, ಕೈಯಾಗೂ ಅಷ್ಟೇ ಮೆತ್ತಗಂದ್ರೆ ಮೆತ್ತಗೆ. ಒಟ್ಟಿನಲ್ಲಿ ಊಟ ಮಾಡೋದಕ್ಕೆ ಬಾಯಿ ರುಚಿ ಕೆಟ್ಟಾಗ ಟೇಸ್ಟಿಯಾಗಿರುವಂಥ ಅಡುಗೆ ನೋಡ್ರಿ ಇವತ್ತು. ನಮ್ಮ ಸಿಂಧುನ ಬಿಟ್ಟು ಬರಕ್ಕೆ ಹೊಂಟಾರ ನೋಡ್ರಿ ನಮ್ಮ ಮನೆ. ಏ ಪಿಲ್ಲಿ ಇಲ್ಲಿಂದ್ರಪ್ಪ ಇದು ಬಾ
ಮುಂಜಾನೆ ಅಲ್ಲಿ ನೋಡಿ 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 ಕೆಲಸ ಅಲ್ಲಿ ಮನೆಗೆ ಬಂದು.
ನೋಡ ಹಿಂದಕ್ಕೆ ಸರಿ. ಸ್ವಲ್ಪ ಮೊಬೈಲ್ ಹೊಲಸದಂಗೆ ಆಗೈತ್ರಿ, ಎಷ್ಟು ಇದು ಮಾಡ್ತೀನಿ ಮೊಬೈಲ್ದಂಗೆ ಐತಿ. ನಮ್ಮ ಸಿಂಧಕ್ಕ ಬಾಯ್. ಊರಿಗೆ ಹೊಂಟಾರ್ರಿ ನಮ್ಮ ಸಿಂಧಕ್ಕ. ಯಾವ ಊರಿಗೆ ಹೊಂಟಿವ? ಒಳ್ಳೆ ಕಡೆ ಯಾವ ಊರಿಗೆ ಹೊಂಟಿ? ಯಾವ ಊರಿಗೆ ಹೊಂಟಿ? ಹ್ಞೂ, ಇದ ಊರಂದ್ರೆ ಯಾವ ಊರು?
ಇದೇ ಊರಿಗೆ ಹೊಂಟೀನಿ.
ಸೊಲ್ಲಾಪುರ.
ಸೊಲ್ಲಾಪುರ. ಹೋಗ್ಬಾ.
ಬರ್ತೀನಿ ಆಂಟಿ.
ಹಾಂ ಹಾಂ, ಸೈಲೆಂಟ್ ಗರ್ಲ್ ರೀ ನಮ್ಮ ಸಿಂದಕ್ಕ. ಇವಾಗ ಯಾವ ಮನೆಗೆ ಹೊಂಟ ಅಂದ್ರೆ ಇಲ್ಲೇ ಸೊಲ್ಲಾಪುರದಾಗ ರೀ. ಇಲ್ಲಿ ನಮ್ಮ ದೊಡ್ಡಮ್ಮರ ಮನೆ ಅಂತ ಒಮ್ಮೆ ಹೋಗಿದ್ವಿ ನೋಡಿ, ಗೊತ್ತಿರ್ಬೋದು ನಿಮ್ಗೆ, ಲಕ್ಷ್ಮೀ ದೊಡ್ಡಮ್ಮರ ಅಂತೇಳಿ. ಇವರು ಮುತ್ಯನ ತಂಗಿರಿ, ಅವ್ರು ಇಲ್ಲೇ ಅದಾರ. ಅವರ ನಮ್ಮ ಬಿಗ್ತನ ಮಾಡ್ಸ್ಯಾರು. ಈಗ ಒಳ್ಳೆ ಇವರು ಅಜ್ಜಿ ಇಲ್ಲೇ ಬಂದಾರ, ಒಳ್ಳೆ ಗಂಡಮ್ಮ ಬಂದಾರ. ಇವ್ರ ಗಂಡ ಮುತ್ಯನ ತಂಗಿನೇ ಇಲ್ಲಿ ಕೊಟ್ಟೈತಿ. ಅವ್ರ ಗಂಡ ಮುತ್ತೆ ತೀರ್ಕೊಂಡಾರ, ಈಗ ಗಂಡಜ್ಜಿ ಇಲ್ಲೇ ಬಂದಾರಂತ. ಅವರೂ ನಾವು ಫೋನ್ ಹಚ್ಚಿದ್ವಿ, ಇಲ್ಲೇ ಬರ್ರಿ 2 ದಿನ ಅಂತೇಳಿ. ಬಿಸಿಲದು ಭಾಳ ಐತಂತ ಅಂದ್ರು. ಹಂಗಾಗಿ ನಾ ಮತ್ತು ಅಲ್ಲಿ ಇನ್ನೊಬ್ಬ ಅಣ್ಣನ ಮಗಳು ಅದಾಳ್ರಿ, ಅಕ್ಷರ ಅಂತೇಳಿ. ಮತ್ತು ಆಕಿನೂ ಈಗಿನ ಭಾಳ ನೆನೆಸ್ತಾಳೆ. ಮೊನ್ನೆ ಸಲಿಗೆ ಬಂದಿದ್ಲಲ್ರಿ, ಅವಾಗ ಏನೈತಿ, ಮೊನ್ನೆ ಸರಿ ಇವ್ರ ಅಜ್ಜಿ ಜೊತೆಗೆ ಸೊಲ್ಲಾಪುರಕ್ಕೆ ಬಂದಿದ್ಲಿ ಸಿಂಧು. ಮತ್ತು ಆ ಕಡೆಯಿಂದ ನಾನು ಈ ಕಡೆ ಕರ್ಕೊಂಬಂದಿದ್ದೆ. ಆ ಮಮ್ಮಿ ಮತ್ತು ಚಿನ್ನಿ ಊರಿಗೆ ಹೋಗಿದ್ರು. ನನಗೂ ಪಟ್ಕನ ಫ್ಲ್ಯಾಶ್ ಅಂತ ಅನ್ಸವಲ್ದು. ಹಂಗಾಗಿ ಈ ಸರಿ ಒಂದು 4 ದಿನ ಅಲ್ಲಿ ಆಕಿನ ಜೊತೆಗೆ ಆಟ ಆಡಲಿ ಅಂತೇಳಿ ಕಳ್ಸಾಕತ್ತೀನಿ ನೋಡ್ರಿ. ಗಟ್ಟಿ ಕುಂದ್ರಮ್ಮ, ಗಟ್ಟಿ ಕುಂದ್ರು. ಹಾಂ, ಬಾಯ್, ಟಾಟಾ ಟಾಟಾ. ಯಾರ್ದ ಫೋನ್ ಬಂದೈತಿ, ಮಾತಾಡ್ಕೊತ ನಿಂತಾರ ನೋಡ್ರಿ ಯಜಮಾನ್ರು. ಹಾಂ, ಬಾಯ್ ಬಾಯ್ ಬಾಯ್. ಗಟ್ಟಿ ಪಕಡ. ಹಾಂ, ಗಟ್ಟಿ ಕುಂದ್ರ ಅಮ್ಮ, ಗಟ್ಟಿ ಕುಂದ್ರು. ಏನಾಯ್ತು? ಏ, ನಿಮ್ಮ ಸ್ಟ್ಯಾಂಡ್ ತೆಗೀರಿ. ಎಷ್ಟು ಶಾಣೆ ಅದಾರ ನೋಡ್ರಿ ನಮ್ಮ ಮನೆಯವರು. ಚಿಂದಕ್ಕ ಹೋದಳು ನೋಡ್ರಿ. ಪಿಲ್ಲುಗೆ ಬಣ ಬಣ ಆತೈತಿ, ಭಾಳ ಭಾಳ ಆಳ್ ಮಾಡ್ಕೊತಾನವ. ಹಪ್ಪಳ ನೋಡ್ರಿ, ಎಲ್ಲ ಒಣಗಿ ಕಟುರಾಗ್ಯಾವ. ಇವಕ್ಕೆ ನೀರು ಹೊಡೆದು ಎಲ್ಲ ಬಿಚ್ಚಬೇಕು ನೋಡ್ರಿ. ನಮ್ಮನ ಚಂದ ಒಣಗ್ಯಾವ, ಬಡ ಬಡ ಬಿಚ್ಚಿದ್ರೆ ಆಗತ್ತೆ ನೋಡ್ರಿ. ಈಗ ಒಳಗ ಕುಂತು ಬಿಚ್ಚಿ ಬಿಡ್ತೀನಿ ರೀ.
ಇಲ್ಲಿ ನೋಡ್ರಿ, ನಮ್ಮ ಮಮ್ಮಿ ಹಪ್ಪಳ ತೆಗಕತ್ತಾಳೆ.
ಅಬ್ಬಬ್ಬ, ಹೇಳುವ ನನ್ನ ಬಂಗಾರ ಕುಸ, ಮಾತಾಡಿ ಮಾತಾಡು.
ಮತ್ತು ನಾನು ಇಲ್ಲಿ ಕುಂತೀನಿ. ನಮ್ಮ ಮಮ್ಮಿ ಹಪ್ಪಳ ತೆಗಕತ್ತಾಳ, ನಾ ಕುಂತೀನಿ.
ಮತ್ತ
ಮತ್ತು ಇಲ್ಲ.
ನಮ್ಮ ಪಪ್ಪ ಎಲ್ಲಿ ಹೋಗ್ಯಾರ?
ನಮ್ಮ ಪಪ್ಪ ಕೆಲ್ಸಿಗೆ ಹೋಗ್ಯಾರ.
ಇವತ್ತು ಕೆಲ್ಸ ಇತ್ತು ಪಪ್ಪಂದು.
ಹಾಂ, ಮತ್ತೆ
ಮತ್ತೆ ಯಾವಾರ
ಗೊತ್ತಿಲ್ಲ.
ಇವತ್ತು ಪಪ್ಪನ ಕೆಲ್ಸ ಇತ್ತು.
ಹ್ಞೂ.
ಸೋಮವಾರ ಸುಟ್ಟಿ ಅದಲ್ಲ ಪಪ್ಪಂದು.
ಹ್ಞೂ.
ಮತ್ತೆ ಕೆಲ್ಸಿಗೆ ಹೋಗ್ಯಾರ್ರಿ ಅಂತೆಲ್ಲ ಬಿಡು, ಹಂಗೆ ಮಾಡ್ಬಾರ್ದು. ಕುತ್ಕೊಂಡ್ರಿ ಎಷ್ಟೊತ್ತಾತು ಈಗ. ಅಲ್ಲಿ ಹೊರಗ ಕುತ್ಕೊಂಡು ಬಿಚ್ಚಿದ್ನಿ ಅಂದ್ರ ಹುಡುಗರು ಇರ್ತಿದ್ವು ಅದ್ರ.
ಮಮ್ಮಿ, ಚಂದ ಕಾಣಿಸಲಾಗೈತಿ ವಿಡಿಯೋ.
ಯಾಕ?
ನೋಡಿ ಈಗ ಹೆಂಗೆ ಕಾಣ್ತೈತಿ. ಬಾ.
ಕೈ ಹಿಡಿಬೇಡ ಮುಂದೆ, ನೀ ಬಳ್ಳ ಹಿಡಿಬೇಡ.
ಹ್ಞೂ.
ಹೊರಗೆ ಕುಂತ್ರ ಇಲ್ಲಿ ಪ್ಯಾನ್ ಗಾಳಿಗೆ ಅರ್ಬಿ ಹಾಸಿ ಮತ್ತು ಹೊರಗಿಲಿಂತ ಬಿಚ್ಚ ಬಿಚ್ಚ ಕೊಡೋಣ. ಸ್ನೇಹ ಪಿಲ್ಲು ಹಿಂಗೆ ಹಾಕ್ತಿದ್ರು. ಮೊನ್ನೆ ಸರಿಗ ಸಿಂಧು ಬಂದಾಗ ಹಾಕಿವಿ ಪಿಲ್ಲು ನಾವು ಹಪ್ಪಳ ಇಲ್ಲ.
ಇಲ್ಲ. ಇಲ್ಲ.
ಸೊ ಒಟ್ಟ ಯಾರ ಕೈಯಾಗ ಹುಡುಗರು ಇದ್ರಿ ಅಲ್ಲಿ ಬಿಚ್ಚಿ ಬಿಚ್ಚಿ ಹಾಕ್ತಂಗಿಲ್ಲ. ಇಲ್ಲಿ ಗಾಳಿಗೆ ಹರಾಕಿದ್ರೆ ಒಣಗ್ತಿದ್ವು. ಮೊಬೈಲ್ ಅಳಗಾಡ್ಸ್ಬೇಡ ನೀನು. ಮತ್ತು ಮಾಡ್ತೀನಿ ಅಂತ ಹೇಳ್ತಿದ್ದಿ, ಮೊಬೈಲ್ ಅಳಗಾಡಿಸ್ತಿದ್ದಿ. ಅದಕ್ಕೆ ಮತ್ತು ನಾಳೆಗೆ ಇವು ಒಂದಕ್ಕೆ ಆಗಲ್ರಿ, ಒಂಥರ ಕಟೂರದಂಗೆ ಆಗಿ ಬಿಚ್ಚತ್ನ್ಯಾಗ ಮುರಿದು ಬಿಡ್ತಾವ ಇವೆಲ್ಲ. ಎರಡು ಹಾಳು ಅರ್ಬಿನೂ. ಈಗ ಒಂದು ಅರ್ಬಿ ಬಿಚ್ಚಿ ಹೊರಗೆ ಇಟ್ಟೀನಿ, ಇನ್ನೊಂದು ಹಪ್ಪಳ ತೆಗಿಯಕತ್ತೀನಿ ರೀ. ನೋಡಿ, ಸೈಡಿಗೆ ನೀರು ಹೊಡೆದು ನೀರು ಹೊಡೆದು ಈ ಸರಿ ಸ್ವಲ್ಪ ದಿಪ್ಪಾಗ್ಯಾವ್ರಿ ಇವು ಹಪ್ಪಳ.
ಹೋಗ್ತೀನಿ ಮತ್ತು ಇಲ್ಲಿ ನೋಡ್ರಿ.
ಪ್ರತಿ ಸರಿ ಭಾಳ ಚೂರು ಮಾಡ್ತಿದ್ದೆ, ಹಾಕತ್ನ್ಯಾಗ ಯಾಕೆ ದಿಪ್ಪ ಮಾಡೀನಂದ್ರ ಪೇಷನ್ಸ್ ಇಲ್ರಿ ಈಗ ಭಾಳ ತನಕ ಕೂತ್ ತೆಗಿಯೋಷ್ಟು. ಸ್ವಲ್ಪ ಲೈಟಾಗಿ ಒಂದು ಲೇಯರ ದಿಪ್ಪಾಗ್ಯಾವ ಅಂತ ಹೇಳ್ಬೋದು ನೋಡ್ರಿ.
ಮಮ್ಮ, ಚಟ್ಟಿ ಹಾಕಿ ನೀವು.
ಹಂಗಾಗಿ ಬಡ ಬಡ ತೆಗೆದ್ರಾಗತ್ತಂತೇಳಿ ಕೂತೀನಿ. ಇನ್ನೊಂದು ಎರಡು ಮೂರು ಉಳ್ದಾವ್ರಿ.
ಬರೀ ಎರಡು ಉಳ್ದವು.
ಅದು
ಇನ್ನ ಬರೀ ಎರಡೇ ಅದಾವ.
ಮಧ್ಯಾಹ್ನದು ಇನ್ನೂ ಚಪಾತಿ ಅದಾವ ಹೇಳಿ ನಿಮಗೆ ಮಧ್ಯಾಹ್ನ ಎಕ್ಸ್ಟ್ರಾ ಮಾಡಿರ್ತೀನಿ ಅಂತೇಳಿ. ಪುಳಿಯೋಗರೆ ಇನ್ನೊಂದು ಚೂರು ಅಂದ್ರೆ ಚೂರು ಉಳ್ದೈತಿ. ಎಲ್ಲರಿಗೂ ಇಷ್ಟ ಆಯ್ತು.
ಇವತ್ತು ಏನು ಮಾಡ್ತಿ ಮಮ್ಮಿ ಊಟ? ಇವತ್ತು ಏನು ಊಟ ಮಾಡ್ತಿ?
ಏನು ಮಾಡ್ಲಪ್ಪ? ಬಟಾಟಿ ಫ್ರೈ ಮಾಡಲಿ?
ಮಾಡು, ಭಾಳ ಇಷ್ಟ ಐತಿ.
ಚಪಾತಿ ಜೊತೆ ಊಟ ಮಾಡ್ತೀರಿ?
ಏನು ಬಟಾಟೆ ಫ್ರೈ? ಹ್ಞೂ, ಇಲ್ಲ, ಸಾಸ್.
ಬ್ಯಾಸ್ರಾಗೈತಿ ಈಗ ಲಾಸ್ಟಿಗೆ ಎರಡು ಮೂರು ಉಳ್ದಾವ ನೋಡ್ರಿ. ಕಿತ್ ಕಿತ್ ಒಕ್ಕಟ್ಬಿಡ್ತೀನಿ ಆ ಕಡೆ.
ಏನು ತಿನ್ನತ್ನ್ಯಾಗರ ಮುರು ತಿನ್ನೋದೇ ಇರ್ತೈತಿ. ಬ್ಯಾಸ್ರಾಗಿತ್ತು, ಏನು ಮಾಡ್ಬೇಕು ಹೇಳ್ರಿ. ಇಲ್ಲೇ ಇಲ್ಲಿದಿಲ್ಲೇ ತೆಗೆದು ಇಲ್ಲಿದಿಲ್ಲೇ ಗಾಳಿಗೆ ಹಾಕಿನಿ. ಇಟ್ಟತನ ಕೂಲರ್ ಹಚ್ಚಿದ್ದೀನಿ ರೀ. ಈಗ ಮತ್ತು ಮಾತು ಕೇಳಲ್ಲ ಅಂತೇಳಿ ಕೂಲರ್ ಬಂದ್ ಮಾಡಿ ಮಾತಾಡಕತ್ತೀನಿ ನೋಡಿ. ಹೆಂಗೆ ಮಾಡ್ಯಾನ ಹೆಂಗಿಲ್ಲ ನನ್ನ ಮಗ ಗೊತ್ತಿಲ್ಲ. ವಿಡಿಯೋ ನೋಡ್ತೀನಿ ಎಡಿಟಿಂಗ್ ಮಾಡತ್ನ್ಯಾಗ. ನೋಡ್ರಿ, ಹೊರಗೆ ಕುಂತ್ರ ಇದು ಹೊಲಸು ಹಾಕಿದ್ದಿಲ್ಲ. ಯಾಕಂದ್ರೆ
ಅದು ಮೊಬೈಲ್ ಜರ್ದೈತಿ.
ನೀರು ತೊಳೆದು, ನೀರು ಚೆಲ್ಲಿ ತೊಳೆದು ಹಾಕಿನಂದ್ರೂ ಅದು ಒಳ್ಳೆ ಹಿಂದಗಡೆ ಜಾಗ ಚೇಂಜ್ ಮಾಡಿದ್ವಲ್ರಿ, ಆ ಸೈಡಿಗೆ ಹಾಕಿದ್ದೆ. ಈ ಕಡೆ ಬಿಸಿಲು ಬರಲಾಗೈತೆ ಅಂತೇಳಿ ಮಧ್ಯಾಹ್ನ. ಅದಕ್ಕಂತೇಳಿ ಸ್ವಲ್ಪ ಕೆಳಗಡೆ ಎಲ್ಲ ನೀರು ಹೊಡೆದಿರ್ತೀವಲ್ಲ, ಅದು ರಾಡ್ ರಾಡ್ದಂಗೆ ಆಗೈತಿ. ಸೊ ಈಗೆಲ್ಲ ಅದು ನೋಡ್ರಿ ಇಷ್ಟ ಆಗ್ಯಾವ. ತೋರ್ಸಪ್ಪಾಜಿ. ಇಷ್ಟು ಹಪ್ಳ ಆಗ್ಯಾವ್ರಿ. ತೆಗೆದು ತೆಗೆದು ಹಾಕ್ತಿದ್ನಲ್ಲ, ಅವು ಸ್ವಲ್ಪ ಒಣಗ್ದಂಗೆ ಒಣಗ್ದಂಗೆ ಆ ಕಡೆ ಮೂಲೆಗೆ ಹಾಕೀನಿ. ಹಸಿ ತೆಗ್ದಂಗೆಲ್ಲ ಈ ಕಡೆಗೆ ಹಾಕೀನಿ. ತೊಂಬ ಇಲ್ಲಿ.
ವಿಡಿಯೋ.
ಇಲ್ಲಿ ಹೇಳಿ ನೋಡ್ರಿ, ಸದ್ಯಕ್ಕೆ ಅಷ್ಟು ತೆಗೆದು ತೆಗೆದು ಆ ಕಡೆಗೆ ಸ್ವಲ್ಪ ಇಲ್ಲಿ ಹಾಕಿದ್ ನೋಡ್ರಿ, ಗಾಳಿಗೆ ಹಾರಿದ್ದು ಆ ಮೂಲೆಗೆ ಹಾಕೀನಿ. ಮತ್ತು ಈಗ ಇನ್ನೇಗೆಲ್ಲ ತೆಗ್ದುದು ಈ ಕಡೆಗೆ ಹಾಕೀನಿ ನೋಡ್ರಿ. ಅವು ಒಂಚೂರು ಆರ್ಕೋತ ಬಂದಾವ. ಸೊ ಅವನ್ನೆಲ್ಲ ಇದು ಮಾಡ್ತೀನಿ. ಇನ್ನೊಂದು 10-15 ನಿಮಿಷ ಇಲ್ಲೇ ಬಿಡ್ತೀನಿ ರೀ. ಇವು ನೀರು ಹೊಡೆದು ಈಗ ತೆಗ್ದಿನಿಲ್ಲ, ಹಂಗಾಗಿ ಹಸಿ ಹಸಿಯಾಗಿ ಕಾಣ್ಸಕತ್ತಾವ. ಇದಕ್ಕೆ ಅದಕ್ಕೆ ನಿಮ್ಗೆ ಡಿಫ್ರೆನ್ಸ್ ಗೊತ್ತಾಗ್ತಿರ್ಬೋದು. ಈ ಸರಿಗ ಎಳ್ಳು ಹಾಕಿ ನೋಡ್ರಿ, ಹಂಗಾಗಿ ಡಿಫ್ರೆಂಟ್ ಆಗ್ಯಾವ ಇವು ಕೂಡ.
ತುಂಬಾ ಇಷ್ಟ ಐತಿ.